1.5 ಲಕ್ಷ ಜನಕ್ಕೆ ಊಟ ಆಗುತ್ತೆ ಒಂದು ಟೈಮಿಗೆ.
ಒಂದು ಟೈಮ್ಗೆ 1.5 ಲಕ್ಷ ಜನಕ್ಕೆ.
ಒಂದು ಟೈಮಿಗೆ 1.5 ಲಕ್ಷ ಆಗುತ್ತೆ.
ಓಕೆ, 2.75 ಟನ್ ತರಕಾರಿ. ಓಕೆ. ಆತ್ಮೀಯರೇ, ನಾವು ಅಮ್ಮಮ್ಮ ಅಂದರೆ 500 ಜನಕ್ಕೆ 1000 ಜನಕ್ಕೆ ಅಡುಗೆ ಮಾಡ್ಸೋಕ್ಕೆ ಒದ್ದಾಡ್ತಿರ್ತೀವಿ ಅಥವಾ ಅಡುಗೆ ಮಾಡೋದನ್ನ ನೋಡಿರ್ತೀವಿ. ಆದರೆ ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಹೆಚ್ಚು ಕಮ್ಮಿ 1.5ರಿಂದ 2 ಲಕ್ಷ ಜನಕ್ಕೆ ಅಡುಗೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಂಥ ಒಂದು ಕಾರ್ಯಕ್ರಮವನ್ನು ನೋಡುವಂಥ ಸೌಭಾಗ್ಯ ನಮ್ಮದಾಗಿದೆ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡ್ತಾರೆ 1.5 ಲಕ್ಷ ಜನಕ್ಕೆ, ಎಷ್ಟು ಜನದ ಎಫರ್ಟ್ ಇರುತ್ತೆ, ಅದಕ್ಕೆ ಸಿದ್ಧತೆಗಳು ಹೇಗಾಗಿರುತ್ತೆ, ಅದಕ್ಕೆ ಖರ್ಚು ಎಷ್ಟಾಗುತ್ತೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್. ನಿಮ್ಮ ಉಸ್ತುವಾರಿ ಏನು ಸರ್ ಇಲ್ಲಿ?
ಇಲ್ಲಿ ಅಕ್ಕಿ ರೊಟ್ಟಿ ಸರ್. ಇಲ್ಲಿ
ಅಕ್ಕಿ ರೊಟ್ಟಿ ಮಾಡೋದು ಪೂರ್ತಿ ನಿಮ್ಮ ಇನ್ಚಾರ್ಜು.
ಹೌದು ಹೌದು ಹೌದು
ಓಕೆ. ಆ್ಯಕ್ಚುಲಿ ದಿನಕ್ಕೆ ಒಂದೊಂದು ಮಾಡ್ತಾ ಇದ್ದೀರಾ ಹೇಗೆ ಸರ್ ಇಲ್ಲಿ?
ಸರ್. ಇಲ್ಲಿ 3 ದಿನ ಫಂಕ್ಷನ್ ಇರೋದು.
ಹಾಂ
ಡೈಲಿ ಎರಡು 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 ಇದು ಬರುತ್ತೆ, ಬೆಳಿಗ್ಗೆ ಸಂಜೆ 2 ಟೈಮು.
ಹಾಂ ಹಾಂ
ಇನ್ನು ಬೆಳಿಗ್ಗೆ ಒಂದು ಐಟಮ್ ಚೇಂಜರ್, ಸಂಜೆ ಬೇರೆ.
ಓಕೆ.
ಬೆಳಗ್ಗೆ ಈಗ ಅಕ್ಕಿ ರೊಟ್ಟಿ ಇದೆ, ಸಂಜೆ ಚಪಾತಿ ಇದೆ.
ಹಾಂ ಹಾಂ
ನಿನ್ನೆ ಸಂಜೆ ಅಕ್ಕಿ ರೊಟ್ಟಿ ಇತ್ತು.
ಹಾಂ
ಮತ್ತು ಡೈಲಿ ಒಂದೊಂದು ಐಟಮ್ ಚೇಂಜ್ ಆಗ್ತಾ ಹೋಗುತ್ತೆ
ಓಕೆ. ಇದಕ್ಕೆ ಹಿಟ್ಟೆಲ್ಲ ಮುಂಚಿತವಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಸರ್?
ಸರ್. ಇಲ್ಲ ಸರ್, ಈಗ ಬೆಳಗಿನ ಜಾವ 8 ಗಂಟೆಯಲ್ಲಿ ಸ್ಟಾರ್ಟ್ ಮಾಡೋದು.
ಓಕೆ.
ನಾವು ರೊಟ್ಟಿರ 90 ಜನ ಸ್ಟಾಫ್ ಇದ್ದೀವಿ.
ರೊಟ್ಟಿ ಮಾಡೋದಕ್ಕೆ 90 ಜನ ಸ್ಟಾಫ್ ಇದ್ದೀರಾ?
90 ಜನ ಹೌದು. ಟೋಟಲ್ ಬಂದು 700 ಜನ.
ಓಕೆ,
ರೊಟ್ಟಿ ಸ್ಟಾಫ್ ಬಂದು ಒಂದು 90 ಜನ ಇದ್ದೀವಿ.
90 ಜನ ಇದ್ದೀರಾ.
ಎಲ್ಲ ಹಾಸನದವರು.
ಓಕೆ, ಹಾಸನದವರು.
ಹಾಸನ
ಓಕೆ. ಒಂದು ದಿನಕ್ಕೆ ಒಂದು ಐಟಮ್ ಅಂತಂದರೆ ಅಂದಾಜು ಎಷ್ಟು ಮಾಡ್ತಾ ಇದ್ದೀರಾ ಸರ್?
ಸರ್. ಇಲ್ಲಿ ಇವತ್ತು ಮಾಡ್ತಾ ಇರೋದು 28,000 ಜನಕ್ಕೆ ನಮ್ಗೆ ಒಂದಕ್ಕೆ.
ಹಾಂ ಹಾಂ, 50,000 ಜನಕ್ಕೆ.
ಅಲ್ಲಿಗೆ 2 ಬ್ಯಾಚ್ ಇಲ್ಲಿ ನಮ್ದಿದೆ, ಹೆಚ್ಚು ಕಮ್ಮಿ 50,000 ಜನಕ್ಕೆ ಆಗುತ್ತೆ. 4 ಬ್ರ್ಯಾಂಚ್ ಇದೆ ಇಲ್ಲಿ.
ಓಕೆ
ಇಲ್ಲಿ ಒಂದೊಂದು ಬ್ರ್ಯಾಂಚ್ ಮಾಡಿಬಿಟ್ಟಾರೆ, ಒಂದೊಂದು 50-50 ಸಾವಿರ.
ಓಕೆ ಓಕೆ, 2 ಲಕ್ಷ ಜನಕ್ಕೆ ಅಂದರೆ ಒಂದು ಬ್ಯಾಚ್ ಅವರು 50,000, ಟೋಟಲಿ 2 ಲಕ್ಷ ರೊಟ್ಟಿ ಆಗ್ತಾ ಇದೆಯಾ?
ಟೋಟಲ್ ಒಂದು 2 ಲಕ್ಷ ಜನಕ್ಕೆ ಆಗುತ್ತೆ. ಹೌದೌದು. ಹಾಂ, 2 ಲಕ್ಷ ರೊಟ್ಟಿ, 4.
2 ಲಕ್ಷ ಅಕ್ಕಿ ರೊಟ್ಟಿ.
ಹೌದು
ಓಕೆ. ಏನು ಕಣ್ ತುಂಬ ನೋಡೋಕ್ಕೆ ಆಗಲ್ಲ ಸರ್ ಅದು.
ಹೌದೌದು.
ಯಾರು ಮಾಡ್ತಾ ಇದಿಲ್ಲ ಸರ್.
ಇಲ್ಲಿ ಜನ ನೋಡಿದ್ರೆ ಅಷ್ಟೇ ಖುಷಿ ಆಗುತ್ತೆ.
ಓಕೆ ಓಕೆ, ಎಲ್ಲ ಖುಷಿ
ಇಲ್ಲಿ ಜನ ನೋಡಿದ್ರೆ.
ಬರ್ತಾ ಇದಾರೆ,
ಹೌದು
ಖುಷಿಯಾಗಿ ತಿಂದು ಎಂಜಾಯ್ ಮಾಡ್ತಾ ಇದ್ದಾರೆ.
ಬರ್ತಾ ಇದಾರೆ.
ಹೌದೌದು ಹೌದೌದು ಹೌದೌದು
ನವನೀತ್ ಕ್ಯಾಟರರ್ಸ್ ಅಂತ. ಓಕೆ, ಅವ್ರ ಥ್ರೂ ಬಂದಿದ್ದೀರಾ. ಓಕೆ, ಮೇಯ್ನ್ ಆಗಿ ಕ್ಯಾಟ್ರಿಂಗ್ ಮಾಡ್ತೀರಾ?
ಹೌದೌದು
ಸೊ ಕ್ಯಾಟ್ರಿಂಗ್ ವರ್ಕ್ ಇಲ್ಲ ಅಂದಾಗ ಅಗ್ರಿಕಲ್ಚರ್ ವರ್ಕ್ ಮಾಡ್ತೀರಾ?
ಹೌದೌದು
ಓಕೆ. ಸೊ ಈ ಥರ ಒಳ್ಳೆ ದೊಡ್ಡ ಜನಕ್ಕೆ ಗುಂಪು ಮಾಡಬೇಕು ಅಂದಾಗ ನಿಮ್ಮನ್ನೆಲ್ಲ ಕರೀತಾರೆ.
ಹೌದೌದು
ಓಕೆ ಓಕೆ. ಸೊ ಏನನ್ಸುತ್ತೆ ಸರ್, ನೀವು ಆ್ಯಕ್ಚುಲಿ ಊರುಗಳಲ್ಲಿ ಮದುವೆ ಗಿದ್ವೆ ಮಾಡೋದಾದ್ರೆ 500-1000 ಜನಕ್ಕೆ ಮಾಡ್ತಾ ಇರ್ತೀರಾ. ಈಗ ಇಂಥ ದೊಡ್ಡ ಫಂಕ್ಷನಲ್ಲಿ ಲಕ್ಷಾಂತರ ಮಾಡಬೇಕು ಅಂದ್ರೆ ನಿಮ್ಗೆ ಯಾವ ಥರ ಫೀಲ್ ಇರುತ್ತೆ ಆ್ಯಕ್ಚುಲಿ?
ಸರ್. ಇದೆಲ್ಲ ಒಂಥರ ಖುಷಿ ವಿಚಾರ.
ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ, ತುಂಬಾ
ಹಾಂ
ಈ ಥರ ಸಿಗೋದು ಸಮಾರಂಭಗಳು ತುಂಬ
ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ
ಅಪರೂಪ. ಇಂಥ ಸಿಕ್ಕಿದಾಗ ನಮಗೂ ಖುಷಿ. ಈಗೆಲ್ಲ ನಮ್ಮ ಸ್ಟಾಫ್ ಇಷ್ಟು ಜನ ಒಂದ್ಸರಿ ಸೇರೋದು ಭಾರಿ ಕಮ್ಮಿ.
ಓಕೆ.
ಎಲ್ಲ ಒಂದ್ಸಲ ಸೇರಿದಾಗ ಖುಷಿ ಪಡ್ತೀವಿ, ಕೆಲಸ ಮಾಡ್ತೀವಿ, ಬೇಜಾರು ಅನ್ಸಲ್ಲ.
ಹಾಂ ಓಕೆ.
ಬಂದಾಗ ಇನ್ನೂ ಒಂದ್ ಸ್ವಲ್ಪ ಖುಷಿ ಬಂದಾಗ ಏನಂದ್ರೂ ಸಾವಿರ ಜನ ಇದ್ರು ಮಾಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಅಟ್ಲೀಸ್ಟ್ ಲಕ್ಷಾಂತರ ಜನಕ್ಕೆ ನಾವು ಅನ್ನ ಹಾಕಿದ ಅನ್ನೋ ತೃಪ್ತಿ ಇರುತ್ತೆ.
ಹೌದೌದು.
Okay, thank you so much sir.
Thank you.
Sir ನಮಸ್ಕಾರ.
ಸರ್ ನಮಸ್ತೆ, ನನ್ನ ಹೆಸರು ನವೀನ್ ಅಂತೇಳಿ.
ಏನು ಸರ್ ತಮ್ಮ ಹೆಸರು? ಓಕೆ, ಹೇಳಿ ಸರ್ ನಮ್ಮ ಈ ಅಡುಗೆ ವ್ಯವಸ್ಥೆ ಬಗ್ಗೆ.
ಅಡುಗೆ ವ್ಯವಸ್ಥೆ ಬಗ್ಗೆ ಭಾಳ ಚೆನ್ನಾಗಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಹಾಗೆ ಸಾರ್ವಜನಿಕರಿಗೂ ಸಹ ಅದೇ ರೀತಿ ಅವರಿಗೆ ಊಟನ ವಿತರಣೆ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ಮೇಲಿನ ಅಧಿಕಾರಿಗಳು ಕೂಡ ಅವಾಗವಾಗ ಬಂದು ಇದ್ರ ಬಗ್ಗೆ, ಊಟ ಉಪಚಾರದ ಬಗ್ಗೆ ಹೇಗೆ ನಡೀತಾ ಇದೆ, ಜನಗಳ ವಾತಾವರಣ ಹೇಗಿದೆ ಮತ್ತು ಅಧಿಕಾರಿಗಳು ಏನು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂತ ಕೂಡ ಬಂದು ಗಮನ ಹರಿಸ್ತಾ ಇದ್ದಾರೆ.
ಹ್ಞೂ
ನಾವು ಕೂಡ ಬೆಳಗ್ಗೆಯಿಂದ ಮತ್ತು ಕೌಂಟ್ರು ರಾತ್ರಿ ಊಟ ಮುಗಿಯುವವರೆಗೂ ಕೂಡ ಇಲ್ಲೇ ಇದ್ದು ಕೆಲಸವನ್ನು ನಿರ್ವಹಿಸ್ತಾ ಇದ್ದೀರಿ.
ಹ್ಞೂ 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 ಹ್ಞೂ
ನಮ್ಮ ಮೇಲಿನಧಿಕಾರಿಗಳ ಸೂಚನೆ ಮೇರೆಗೂ ಕೂಡ ನಾವು ಮಾಡ್ತಾ ಇದ್ದೀವಿ ಕರ್ತವ್ಯನ.
ಏನು ಮಾಡ್ತಾ ಇದ್ದೀರಾ ಸರ್ ತಾವು?
ಸರ್, ನಾವು ದೇವಲಾಪುರ ಗ್ರಾಮ ಪಂಚಾಯತಿ ಅಕೌಂಟೆಂಟ್.
Accountant. Okay. So ಇಷ್ಟು ದೊಡ್ಡ ಕಾರ್ಯಕ್ರಮ ಮಂಡ್ಯದಲ್ಲಿ ಮುಂಚೆ ಯಾವಾಗಲಾದ್ರೂ ಆಗಿತ್ತಾ ಸರ್?
ಸರ್, ಅದರ ಬಗ್ಗೆ ನನಗೆ ನನ್ನ ತಿಳುವಳಿಕೆಯಲ್ಲಿ ಗಮನಿಸಂಗಿಲ್ಲ.
ಓಕೆ.
ಅಂದರೆ ನಡೆದೇ 94, 93ರಲ್ಲಿ ಏನೋ ನಡೆದಿದೆ ಅನ್ನೋದನ್ನು ಒಂದಿದೆ, ಆದರೆ ಅಷ್ಟ ತಿಳುವಳಿಕೆ ನಮ್ಗೆ ಇಲ್ಲ.
ಹಾಂ ಹಾಂ. ಓಕೆ
ಇದು ನಮ್ಮ ಮಂಡ್ಯ ಜಿಲ್ಲೆ ನಡೀತಾ ಇರೋದು ನಮ್ಮ ಒಂದು ಸೌಭಾಗ್ಯ ಅಂತ ನಾನು ತಿಳ್ಕೊಳ್ತೀನಿ ಸರ್.
ಓಕೆ. ಶಾಲಾ ಮಕ್ಕಳ ರಿಯಾಕ್ಷನ್ ಹೇಗಿದೆ ಸರ್?
ಸರ್, ಅವ್ರಿಗೆ ಇವಾಗ ಸಿಕ್ಕಿರೋದು ಅವರ ಒಂದು ಸೌಭಾಗ್ಯ ಅಂತ ಹೇಳ್ತೀವಿ. ನಮ್ಮ ಜಿಲ್ಲೆಯೊಳಗೆ ನಡೀತಾ ಇರೋದು ಸಾಹಿತ್ಯಗಳ ಬಗ್ಗೆ ಮತ್ತು ಹಿರಿಯರ ಒಂದು ಏನಿದೆ ಬುಕ್ಸು, ನಾಡು ನುಡಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅವ್ರಿಗೊಂದು ಅವಕಾಶ ಸಿಕ್ತಂಗೆ ಆಯಿತು ಅಂತ ನನ್ನ ಒಂದು ಭಾವನೆ sir.
ಕರೆಕ್ಟ್. ಹ್ಞೂ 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 ನಾಡು ನುಡಿ. ಹಾಂ ಹಾಂ. Okay, thank you so much sir.
Okay, thank you sir.
ಗುರು, ಬೆಳಗ್ಗೆಯಿಂದ ಎಷ್ಟು ಸಾವಿರ ಕಾಯಿ ಸುಲಿದಿದ್ದೀರಾ?
1,500.
1,500 ಕಾಯಿಗೆ ತುರಿದಿದ್ದೀರಾ?
ಓಕೆ, ಇನ್ನೇನು ಚಟ್ನಿ ಯೂಸ್ ಮಾಡ್ತಾ ಇದ್ದಾರಾ?
ಹಾಂ, ಚಟ್ನಿಗೂ ಪೊಂಗಲ್ಗೂ ಸಾಂಬಾರ್ಗೂ.
ಚಟ್ನಿಗೆ, ಸಾಂಬಾರ್ಗೆ, ಪೊಂಗಲ್ಗೆ.
ಪೊಂಗಲ್ಗೂ. ಹಾಂ.
ಓಕೆ, 1,500ಕ್ಕಿಂತ ಜಾಸ್ತಿನೇ ಆಗಿರುತ್ತೆ ಕಾಯಿ ಮೋಸ್ಟ್ಲಿ, ಲಕ್ಷಾಂತರ ಜನಕ್ಕೆ ಬೇಕಲ್ವಾ?
ಹೌದು ಹೌದು.
ಓಕೆ, ಈ ತರ ನಿಮ್ ತರ ಎಷ್ಟು ಜನ ಇದ್ದಾರೆ ಇಲ್ಲಿ
ಇಲ್ಲಿ ನಾಲ್ವರು ಇದ್ದೀವಿ.
ಕಾಯಿ ತುರಿತಾ ಇರೋರು? ಹಾ, 4 ಜನ.
ನಾಲ್ವರು ಇದ್ದೀವಿ ಇಲ್ಲಿ ಈ ಕೌಂಟ್ರ್ ಹತ್ರ. ಹಾಂ, ಈ ಕೌಂಟ್ರ್ ಹತ್ರ.
ಈ ಕೌಂಟ್ರಲ್ಲಿ 4 ಜನ.
ಹೌದು.
ಟೋಟಲಿ 4 ಕೌಂಟ್ರ್ ಇದೆಯಾ?
ಇಲ್ಲಿ 5 ಕೌಂಟ್ರ್.
5 ಕೌಂಟ್ರ್ ಇದೆ ಅನ್ಸುತ್ತೆ. ಸೊ 4 ಇಲ್ಲಿ 20 ಜನ ಬರೀ ಕಾಯಿ ತುರಿತಾ ಇದ್ದೀರಾ.
ಹೌದು.
ಓಕೆ, ಯಾವ್ರು ನಿಮ್ದು?
ನಮ್ಮದು ಶಿರಾ.
ಶಿರಾ. ಓಕೆ, ನೀವು ಕ್ಯಾಟ್ರಿಂಗಲ್ಲೇ ವರ್ಕ್ ಮಾಡೋದಾ?
ಇಲ್ಲ, ಎಜುಕೇಶನ್ ಮಾಡ್ತೀವಿ.
ಓಕೆ, ಏನು ಓದ್ತಾ ಇದ್ದೀರಾ?
Degree.
Degree, very good. So ಈ ಫಂಕ್ಷನ್ಗೋಸ್ಕರ ಬಂದಿದ್ದೀರಾ ಈಗ? Okay, thank you.
Puri ಸಾಗು ಮಾಡ್ತಿದೀವಿ ಬೆಳಿಗ್ಗೆ, ಸಾಯಂಕಾಲ, ರಾತ್ರಿ ಊಟಕ್ಕೆ. ಚಪಾತಿಗೆ ಕಾಂಬಿನೇಷನ್ ಇರುತ್ತೆ, ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಚಪಾತಿಗೆ.
ಓ, ರಾತ್ರಿ ಊಟಕ್ಕೆ ಇವಾಗಲೇ ರೆಡಿ ಮಾಡ್ತಾ ಇದ್ದೀರಾ?
ರಾತ್ರಿ ಊಟಕ್ಕೆ ಈಗಲೇ ರೆಡಿ ಮಾಡ್ತಿದೀವಿ. ಯಾಕಂದ್ರೆ 20,000 ಜನಕ್ಕೆ ರಾತ್ರಿ ಊಟಕ್ಕೆ ಮಾಡೋಕ್ಕಾಗಲ್ಲ. ಇವಾಗಿಂದ ಮಾಡಿದ್ರೆ 20,000 ಜನಕ್ಕೆ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಅದರಿಂದನ ಇವಾಗಿಂದನೇ ಪ್ರಾರಂಭಿಸಿದ್ದೀವಿ.
ಅಣ್ಣ, ಯಾವ್ರು ನಿಮ್ದು?
ನಾವು ಕೊಳ್ಳೇಗಾಲ ಅಣ್ಣ, ಕೊಳ್ಳೇಗಾಲ.
ಕೊಳ್ಳೆ. ಹಾ, ಸತ್ಯಗಾಲ. ಓಕೆ, ನೀವು ಊರಲ್ಲಿ ಕ್ಯಾಟ್ರಿಂಗ್ ಮಾಡ್ತಾ ಇರ್ತೀರ ಅಣ್ಣ?
ಊರಲ್ಲೂ ಕ್ಯಾಟ್ರಿಂಗ್ ಇದೆ, ದೊಡ್ಡ ಕ್ಯಾಟ್ರಿಂಗ್ ಇದೆ.
ಓಕೆ ಓಕೆ, ಇವತ್ತು ರಾತ್ರಿಗೆ ಸಾಗುಗೆ ರೆಡಿ ಮಾಡ್ತಾ ಇದ್ದೀರಾ?
ಸಾಗುಗೆ ರೆಡಿ.
ಓಕೆ, ಎಷ್ಟು ಕೆಜಿ ತರಕಾರಿ ಯೂಸ್ ಮಾಡ್ತಾ ಇದ್ದೀರಣ್ಣ? 2.75 ಟನ್ನು.
2 quintal ton.
2.75 ton ತರಕಾರಿ. ಓಕೆ, ಯಾವ ತರಕಾರಿ ಹಾಕ್ತಾ ಇದ್ದೀರಾ?
ನೌಕೋಲು, ಕ್ಯಾರೆಟು, ಬೀನ್ಸು, ಟೊಮೊಟೊ, ಈರುಳ್ಳಿ ಪ್ರತಿಯೊಂದು ಹಾಕಿ ಚಪಾತಿ ರೆಡಿ ಮಾಡ್ತಿದೀವಿ.
ಹಾ,
ಗೊಜ್ಜು
ಓಕೆ. ಮುಂಚೆ ಈ ಥರ ಯಾವತ್ತಾದ್ರೂ ಮಾಡಿದ್ರಾ ನೀವು?
ಮಾಡಿದೀವಿ ಸರ್, ಇದು ಮಾಡಿದೀವಿ.
ಮುಂಚೆ ಇಷ್ಟು ಲಕ್ಷಾಂತರ ಜನಕ್ಕೆ ಮಾಡಿದ್ರಾ?
ಬೇರೆ ಕಡೆ ಎಲ್ಲ ಮಾಡಿದೀವಿ, ಬೇರೆ ಕಡೆ ಎಲ್ಲ ಮಾಡಿದೀವಿ.
ಹಾ, ಸೊ ಅಲ್ಲಿ ಅನುಭವ ಇದ್ದಿದ್ದರಿಂದ ನಿಮ್ಗೆ ಮಾಡೋದೇನು ಕಷ್ಟ ಆಗಲಿಲ್ಲ.
ಮಾಡೋದೇನು ಕಷ್ಟ ಆಗಿಲ್ಲ.
Thank you.
ಸರಿ ಅಣ್ಣ.
ಸರ್ ನಮಸ್ಕಾರ.
ನಮಸ್ತೆ.
ಏನು ಸರ್ ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತೇಳಿ.
ಶಿವಕುಮಾರ್. ಯಾವ ಊರು ಸರ್ ತಮ್ಮದು?
ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ.
ಓಕೆ.
ಇಲ್ಲಿ ಒಂದು ಕ್ಯಾಟ್ರಿಂಗ್ ಇಲ್ಲ, 3-4 ಕ್ಯಾಟ್ರಿಂಗ್ ಇದೆ.
ಹಾಂ, ಓಕೆ ಓಕೆ ಓಕೆ.
300 ಜನ ಬರೀ ಬಾಣಸಿಗರೇ ಇದ್ದೀವಿ.
300 ಜನ ಬರೀ ಅಡುಗೆ ಮಾಡೋರೆ.
ಅಡುಗೆ ಮಾಡೋರು 500 ಜನ ಹೆಲ್ಪರ್ಸು.
ಓಕೆ ಓಕೆ
ಸೊ ಈ ಸಪ್ಲೈ ಮಾಡೋರು 2000 ಜನ ಇದ್ದೀವಿ.
ಓಕೆ. ಸೊ ಹೆಚ್ಚು ಕಮ್ಮಿ ಒಂದು 3,000-3,500 ಜನ ಇದ್ದೀರಾ?
ಹಾಂ, ಇಷ್ಟು ಜನ ಇದ್ದೀವಿ. ಓ, 3,000-3,500 ಜನ ಇದ್ದೀವಿ ನಾವು.
3,000-3,500 ಜನ. ಓಕೆ. ಪ್ರತಿದಿನ ಒಂದು ಟೈಮ್ಗೆ ಅಥವಾ ಒಂದು ದಿನಕ್ಕೆ ಎಷ್ಟು ಲಕ್ಷ ಜನಕ್ಕೆ ಅಡುಗೆ ಆಗ್ತಾಯಿದೆ?
1.5 ಲಕ್ಷ ಜನಕ್ಕೆ ಊಟ ಆಗುತ್ತೆ ಒಂದು ಟೈಮಿಗೆ.
ಒಂದು ಟೈಮ್ಗೆ 1.5 ಲಕ್ಷ ಜನಕ್ಕೆ.
ಒಂದು ಟೈಮಿಗೆ 1.5 ಲಕ್ಷ ಆಗುತ್ತೆ.
ಓಕೆ. ಈ ಅಡುಗೆ ಮಾಡೋದು ಕೂಡ 5 ಕೌಂಟ್ರಿಗೂ ಡಿವೈಡ್ ಮಾಡಿರ್ತಾರೆ.
ಹೌದೌದು, ಎಲ್ಲದಕ್ಕೂ ಡಿವೈಡ್ ಆಗುತ್ತೆ.
ಸೇಮ್ ಐಟಮು 5 ಕೌಂಟ್ರವರು ಮಾಡಬೇಕು.
ಹೌದಕ್ಕೂ ಎಲ್ಲದಕ್ಕೂ ಡಿವೈಡ್ ಆಗುತ್ತೆ.
ಓಕೆ ಓಕೆ. ಒಂದೊಂದು ಕೌಂಟ್ರವ್ರು ಒಂದೊಂದು ಐಟಮ್ ಮಾಡೋಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲದಕ್ಕೂ ಒಂದೇ ಐಟಮ್. ಅಲ್ಲಿಂದ ಏನು ಬಂದಿದೆಯೋ ಅಷ್ಟು ಕೌಂಟ್ರಿಂದ ಬಂದಿರೋದು ಎಲ್ಲದಕ್ಕೂ ಒಂದೊಂದೇ ಐಟಮ್ಮು.
ಹಾಂ, ಓಕೆ.
ಅಲ್ಲೇನು ಮಾಡಿರ್ತೀವೋ ಇಲ್ಲೂ ಅದೇ, ಅಲ್ಲೇನು ಮಾಡಿರ್ತೀವೋ ಅಲ್ಲೂ ಅದೇ, ಎಲ್ಲ ಒಂದೇ ಥರನೇ.
ಹಾಂ, Okay okay. So ನಿಮಗೆ ಮುಂಚೆ ಈ ಥರ ಒಂದು ಲಕ್ಷಾಂತರ ಜನಕ್ಕೆ ಅಡುಗೆ ಮಾಡಿದ ಎಕ್ಸ್ಪೀರಿಯನ್ಸ್ ಇತ್ತಾ ಸರ್?
ಅದರಲ್ಲಿ ಏನು ಬದಲಾವಣೆ ಅನುಭವ ಇದೆ, ಸಾಕಷ್ಟಿದೆ, ಸಾಕಷ್ಟು.
ಓಕೆ. ಯಾರ್ಯಾರಿಗೆ ವರ್ಕ್ ಮಾಡಿದ್ದೀರಾ ಸರ್ ನೀವು? ಯಾವ್ಯಾವ ಫಂಕ್ಷನ್ಗಳಿಗೆ ವರ್ಕ್ ಮಾಡಿದ್ದೀರಾ?
ಸರ್, ನಾವು ನೋಡಿ ದೊಡ್ಡ VIPಗಳಿಗೆಲ್ಲ ಬರ್ತ್ಡೇ ಪಾರ್ಟಿಗಳಿಗೆಲ್ಲ ನಾವೇ ಮಾಡೋದು.
ಹಾಂ ಹಾಂ,
ಸೊ ಆಮೇಲೆ ನೋಡಿ, ಈಗ ಮೊನ್ನೆ ಯಾರ್ದು ಬೈರತಿ ಬಸವರಾಜ್ ಅವ್ರದ್ದಿತ್ತು ಈವೆಂಟು, ಅವ್ರಿಗೆ ನಾವೇ ಮಾಡಿದ್ವಿ ಅಲ್ಲಿ 50,000 ಜನಕ್ಕೆ.
ಓಕೆ. ಹಾಂ ಹಾಂ ಹಾಂ, ಓಕೆ.
ಸೊ ಹಂಗೆ ನಾನ್ ವೆಜ್ಜು ಇದೆ, ನಾವು ಆ ಥರ ಎಲ್ಲ ಮಾಡ್ತಾ ಇರ್ತೀವಿ. ಈ ಥರ ನಮಗೆ ಸಾಮಾನ್ಯ ಬರ್ತಾನೆ ಇರ್ತವೆ ಎಲ್ಲ.
ಓ, ವೆಜ್ಜು ನಾನ್ ವೆಜ್ಜು ಎರಡೂ ಮಾಡ್ತೀರಾ ನೀವು?
ಎನಿ ಒನ್ ಮಾಡ್ತೀವಿ.
ಬಟ್ ಈ ಕಾರ್ಯಕ್ರಮದಲ್ಲಿ ಬರೀ ವೆಜ್ ಮಾತ್ರ ಮಾಡ್ತಾ ಇರೋದು.
ಇಲ್ಲಿ ಇದು ಏನಂದರೆ ಇದು ಇರ್ತಕ್ಕಂಥದ್ದಲ್ವಾ, ಇದು ಕನ್ನಡ ಸಾಹಿತ್ಯ ಪರಿಷತ್.
ಹಾಂ ಹಾಂ
ಇಲ್ಲಿ ನಾನ್ ವೆಜ್ ಹಾಕಲ್ಲ, ಓನ್ಲಿ ವೆಜ್ ಮಾತ್ರ.
ಹಾಂ, ಓಕೆ ಓಕೆ ಓಕೆ.
ಇಲ್ಲಿ ವೆಜ್ ಮಾತ್ರ.
ಇವಾಗ ಇದು ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಾವ ಕ್ಯಾಟರರ್ಸ್ ಸರ್ ಮೇಯ್ನ್ ಮಾಡ್ತಾ ಇರೋದು?
ಸರ್, ಮೈಸೂರು ಮೇನ್ ಮೈಸೂರು ಕ್ಯಾಟ್ರಿಂಗ್
ಮೈಸೂರಿನವರು. ಓಕೆ. ಈಗ 1.5 ಲಕ್ಷ ಜನಕ್ಕೆ ನೀವು ಕ್ಯಾಟ್ರಿಂಗ್ ಮಾಡ್ತಾ ಇದ್ದೀರಾ, ಅಂದಾಜು ಖರ್ಚು ಎಷ್ಟು ಬರುತ್ತೆ ಸರ್ ಇದು?
ಸರ್. ಅದನ್ನು ನಾವು ಇದು ಮಾಡೋಕ್ಕಾಗಲ್ಲ, ಇಲ್ಲಿ ಆ ಥರ ಎಲ್ಲ ಹೇಳೋಕ್ಕಾಗಲ್ಲ.
ಅಲ್ಲ ಅಲ್ಲ, ಅಂದಾಜು ನಿಮ್ಮ ಇಷ್ಟು ವರ್ಷದ ಅನುಭವದ ಪ್ರಕಾರ.
ಅಲ್ಲಲ್ಲ, ನಾವು ಈಗ ಹಂಗೆ ಹೇಳಕ್ಕಂತಂದರೆ ಈಗ ಇದಕ್ಕೆ ಸುಮಾರು ಒಂದು 30 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ.
ಹಾಂ ಹಾಂ, thank you so much sir.
ಧನ್ಯವಾದಗಳು.
ಅಣ್ಣವ್ರೆ ನಮಸ್ಕಾರ.
ಹಾಂ, ಹೇಳಿ ಸರ್.
ಏನಣ್ಣ ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ದೊಡ್ಡಮನೆ ಮುದ್ದೆ ಅಂತ.
ದೊಡ್ಡ ಮನೆ ಮುದ್ದೆ ಅವರು. ಯಾವ ಊರು ತಮ್ಮದು?
ಸರ್, ನಮ್ಮದು ಹಸಿಗೆರೆ.
ಅರಸೀಕೆರೆ.
ಹೌದು ಸರ್.
ಓಕೆ. ನಿಮ್ಮದು ರೈಸ್ ಡಿಪಾರ್ಟ್ಮೆಂಟಾ?
ಹೌದು sir, rice department sir.
Okay. ಎಷ್ಟು ಟನ್ ರೈಸ್ ಬೇಯಿಸ ಅನ್ನ ಮಾಡಿದ್ದೀರಾ ಇವತ್ತು?
ಸುಮಾರು.
101 ಕ್ವಿಂಟಾಲು.
101 ಕ್ವಿಂಟಾಲ್ ರೈಸ್ ಮಾಡಿದ್ದೀರಾ.
ಹೌದು ಸರ್, ಹೌದು ಸರ್.
ಎಷ್ಟು ಜನಕ್ಕಾಗುತ್ತೆ ಅದು?
ಸುಮಾರು 1.5 ಲಕ್ಷ ಜನ.
1.5 ಲಕ್ಷ ಜನಕ್ಕಾಗುತ್ತೆ.
ಹೌದು ಸರ್, ಹೌದು ಸರ್.
ಓಕೆ, ಸೊ ಯಾವ ಥರ ರೈಸ್ ಬಳಸ್ತಾ ಇದ್ದೀರಾ?
ಸರ್ ಮಾಮೂಲಿ sir, bullet rice.
Bullet rice, ಒಳ್ಳೆ ಸ್ಟ್ಯಾಂಡರ್ಡ್ ಅಕ್ಕಿನೇ ಬಳಸ್ತಾ ಇದ್ದೀರಾ?
ಹೌದು ಸರ್, ಎಲ್ಲ ಬ್ರ್ಯಾಂಡೆಡೇ ಸರ್, ಬ್ರ್ಯಾಂಡೆಡೇ ಮಾಡ್ತಿರೋದೆಲ್ಲ. Kannada ಕಲಾಭಿಮಾನಿಗಳಿಗೋಸ್ಕರ ಎಲ್ಲ ಬ್ರ್ಯಾಂಡೆಡೇ ಮಾಡ್ಬೇಕು.
ಓಕೆ
ಮತ್ತೆ ಕನ್ನಡದವರು ಏನಾರು ಮಾಡಿ ಸರ್.
ಓಕೆ, ಹಾಂ ಹಾಂ ಹಾಂ
ಹೌದು ಸರ್. ಈ ಬೃಹತ್ ಸಮ್ಮೇಳನದಲ್ಲಿ ಮಾಡ್ತಾ ಇರೋದಂದ್ರೆ ತುಂಬ ಸಂತೋಷ ಆಗ್ತಾ ಇದೆ.
ಹಾಂ ಹಾಂ.
ಕನ್ನಡಿಗರಿಗೆ ಊಟ ಹಾಕ್ತೀವಿ ಅಂದ್ರೆ ಇನ್ನೂ ಹೆಚ್ಚು ಸಂತೋಷ ಆಗ್ತಾ ಇದೆ.
ಓಕೆ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ.
ಇವತ್ತಿನ ಊಟದ ವ್ಯವಸ್ಥೆ ಏನು ನಡೀತಾ ಇದೆ ಸರ್ ಇಲ್ಲಿ?
ಇವತ್ತು ಲಾಡು, ಅಕ್ಕಿ ರೊಟ್ಟಿ, ಉದ್ದಿಬೇಳೆ ಮಸಾಲ, ಅನ್ನ, ಸಾಂಬಾರು, ಮೊಸರು
ಹಾಂ ಹಾಂ
ಮಾಡಿದ್ದೀವಿ. ಈಗ ಸದ್ಯಕ್ಕೆ ಮಾಡಿದ್ದೀವಿ.
ಹಾಂ,
ಈಗ 1 ಲಕ್ಷ ಜನ ಮಾಡಿದ್ದೀವಿ, ರೆಡಿ ಮಾಡಿದ್ದೀವಿ.
1 ಲಕ್ಷ ಜನಕ್ಕೆ.
ಹೌದು.
ಓಕೆ, ಬೆಳಿಗ್ಗೆ ಟಿಫನ್ ಇತ್ತಾ ಸರ್?
ಹಾಂ, ಬೆಳಿಗ್ಗೆ ಒಂದು 25,000 ಜನಕ್ಕೆ ಬೆಳಿಗ್ಗೆ ತಿಂಡಿ ಮಾಡಿದ್ದೀವಿ.
25,000 ಜನಕ್ಕೆ.
ಹೌದು, 25,000 ತಿಂಡಿ ಆದಮೇಲೆ ಹೌದು, ಇವಾಗ ಮತ್ತೆ ಕಂಟಿನ್ಯೂ ಮಾಡಿದ್ದೀವಿ.
ಓಕೆ ಓಕೆ, ಬೆಳಿಗ್ಗೆ ಮತ್ತೆ ಸಂಜೆ ಮಾತ್ರ ಇದೆಯಾ ವ್ಯವಸ್ಥೆ ಹೇಗೆ ಸರ್?
ರಾತ್ರಿ ಇದೆ, ರಾತ್ರಿ ಊಟ ಇದೆ.
ರಾತ್ರಿಗೂ ಇದೆ.
25,000 ಜನಕ್ಕೆ ಕಂಟಿನ್ಯೂ ರಾತ್ರಿ ಊಟ ಇದೆ.
ಓಕೆ,
ಇನ್ನು 25,000 ಜನಕ್ಕೆ ಹೆಚ್ಚು ಕಡಿಮೆ ಒಂದು 50,000 ಜನಕ್ಕೆ ಊಟ ಮಾಡಿದ್ದಾರೆ.
ಹಾಂ ಹಾಂ, ಓಕೆ
ಕಂಟಿನ್ಯೂ ಮಾಡಿ ಕೊಡ್ತಾನೆ ಇದ್ದೀವಿ. ನಾನ್ ಸ್ಟಾಪು. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ.
ಓಕೆ
ಹಾಂ, 11 ಗಂಟೆವರೆಗೂ ಊಟ ಕೊಡ್ತಾನೆ ಇದ್ದೀವಿ.
ಓಕೆ ಓಕೆ, 12 ಗಂಟೆ.
ಹೌದು. ಹಾಂ, ಅನಿಲ್ ಕುಮಾರ್ ಅಂತ, ಬೆಂಗಳೂರು.
ಏನು ಸರ್ ತಮ್ಮ ಹೆಸರು? ಅನಿಲ್ ಕುಮಾರ್. ಯಾವ ಊರು ಸರ್ ತಮ್ಮದು? ಬೆಂಗಳೂರು.
ಹೌದು, ಈಗ ನವನೀತ್ ಕ್ಯಾಟರ್ ಮುಖಾಂತರ ಬಂದಿದ್ದೀವಿ.
ನವನೀತ್?
ಕ್ಯಾಟರರ್ಸ್ ಮೈಸೂರು, ಅವ್ರ ಮುಖಾಂತರ ಬಂದಿದ್ದೀವಿ.
ಓಕೆ, ಸೊ ನವನೀತ್ ಕ್ಯಾಟರರ್ಸ್ ಅವರು ಮುಖ್ಯವಾಗಿ ತೊಗೊಂಡ್ರೆ ಅದು ಮೇಯ್ನು.
ಹೌದು ಹೌದು, ಮೇಯ್ನ್ ಆಗಿ ಹೌದು.
ಸೊ ಅವ್ರ ಅಂಡ್ರಲ್ಲಿ ನೀವೆಲ್ಲ ಬಂದಿದ್ದೀರಾ.
ಹಾಂ, ಮಾಡ್ತೀವಿ. ಹೌದು ಹೌದು.
ಸೊ ಆ 3 ದಿನದ ಕಾರ್ಯಕ್ರಮ.
ಇದು.
ಹೌದು ಸರ್.
ಸೊ ಬರೀ 3 ದಿನ ಅಂದ್ರೆ ಇದು ಬರೀ 3 ದಿನದ್ದಲ್ಲ, ಅದಕ್ಕೂ ಮುಂಚೆ ನೀವು ಒಂದು ವಾರನೇ ಬಂದಿರ್ತೀರಾ.
ಹಾಂ, ಹೌದು ಹೌದು. ಒಂದು ವಾರದಿಂದ ಬಂದುಬಿಟ್ಟು ಕಾಯಿ ಹೋಳಿಗೆ, ಲಾಡು, ಮೈಸೂರು ಪಾಕು, ಬಾದುಷಾ, ಜಾಮೂನು, ಜಿಲೇಬಿ ಇವೆಲ್ಲನೂ ಪ್ರಿಪೇರ್ ಮಾಡೋಕ್ಕೆ ಒಂದು ವಾರ ಮೊದಲೇ ಬಂದು ಮಾಡ್ತಾಯಿದ್ದೀವಿ.
ಹಾ, ಓಕೆ, ಹಾ ಹಾ, ಓಕೆ, ಹೋ ಹೋ ಹೋ.
ಹೌದೌದು
ಸೊ ಅದು ಅಷ್ಟು ಒಂದು ವಾರ ಮುಂಚೆ ಮಾಡಿದ್ರೆ ನಿಮಗೆ ಸಾಲ್ತಾ ಇಲ್ಲ ದಿನಗಳು ಅನ್ಕೋತೀನಿ.
ಡಾಕ್ಟರ್, ಹೌದೌದು. ಅದು ಜನಗಳು ತುಂಬ ಚೆನ್ನಾಗಿ ಬರ್ತಾ ಇದ್ದಾರೆ, ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ತೊಂದರೆ ಇಲ್ಲ.
ಓಕೆ, ಒಳ್ಳೆ ರೆಸ್ಪಾನ್ಸ್. ಹಾಂ ಹಾಂ, ಓಕೆ. ಸೊ ಒಳ್ಳೆ ಕ್ವಾಲಿಟಿ ಫುಡ್ಡು ತುಂಬ ಹೈಜಿನಿಕ್ ಆಗಿ ಮಾಡ್ತಾ ಇದ್ದೀರಾ.
ಹೌದು, ಹೈಜೆನಿಕ್ ಆಗಿ ಮಾಡ್ತಾ ಇದೀವಿ. ಹೌದು,
ಓಕೆ,
ಬೆಳಿಗ್ಗೆ ತಿಂಡಿ ಎಲ್ಲ ಇಡ್ಲಿ, ವಡ, ಪನ್ನ, ಎಲ್ಲ ಸರ್, ಕಾಫಿ, ಟೀ ಎಲ್ಲ ಸರ್, ಎಲ್ಲ 24 ಕಾಫಿ ಟೀ ಸರ್.
ಹಾಂ, ಎಲ್ಲ ಇದೆ. 2-3 ಥರದ ತಿಂಡಿ ಕೊಡ್ತಾ ಇದ್ದೀವಿ. ಹೌದು, ಆ ಥರ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಒಂದು ನಿಮಿಷ ನಿಮ್ಮನ್ನು ಮಾಡಿ. ಹಾಂ, ಓಕೆ ಸರ್. ಪ್ರತಿದಿನ ಬೇರೆ ಬೇರೆ ಫುಡ್ ಐಟಮ ಸರ್?
ಹೌದು, ಬೇರೆ ಬೇರೆ ಮನೆ ಅದು. ಹೌದು, ನಿನ್ನೆ ಜೋಳದ ರೊಟ್ಟಿ ಕೊಟ್ಟಿದ್ದೀವಿ, ಇವತ್ತು ಅಕ್ಕಿ ರೊಟ್ಟಿ ಕೊಡ್ತಾ ಇದ್ದೀವಿ, ಸಂಜೆ ಪೂರಿ ಕೊಟ್ಟಿದ್ದೀವಿ, ನಾಳೆಗೆ ಚಪಾತಿ ಕೊಡ್ತಾ ಇದ್ದೀವಿ.
ಮೆನು ಬೇರೆ ಬೇರೆ. ಹಾಂ ಹಾಂ ಹಾಂ,
ಹಾಗೆ ಹೌದು, ಅದು ಒಂದೊಂದು ಐಟಮ್ ರೊಟ್ಟಿ ಐಟಮ್ಸ್ ಎಲ್ಲ ಚೇಂಜ್ ಮಾಡ್ತಾ ಇದ್ದೀವಿ.
ನಾಳೆ ಚಪಾತಿ. ಓಕೆ ಓಕೆ ಓಕೆ.
ರೈಸ್ ಮಾತ್ರ ಚೇಂಜ್ ಮಾಡ್ತಾ ಇರ್ತೀವಿ. ಹಾಂ,
ಅಂದರೆ ಇದಕ್ಕೆ ಮೈಸೂರು ಅವರು ಕಾಂಟ್ರಾಕ್ಟ್ ತೊಗೊಂಡ್ರು ಕೂಡ ಎಷ್ಟು ಜನ ವೆಂಡರ್ಸ್ ಬಂದಿದ್ದಾರೆ ಸರ್ ಇಲ್ಲಿಗೆ?
ಈಗ ಆಲ್ಮೋಸ್ಟ್ ಇಲ್ಲಿ ಹೆಚ್ಚು ಕಮ್ಮಿ 1000 ಜನ ಲೇಬರ್ಸ್ ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ.
1000 ಜನ ವರ್ಕ್ ಮಾಡ್ತಾ ಇದ್ದೀರಾ.
ಹೌದು, ಹಾಗೆ ಮತ್ತು ಸರ್ವೀಸಿಗೆ ಎಷ್ಟು ಒಂದು 500 ಜನ ಹುಡುಗರು ಸರ್ವೀಸಿಗೆ ಎಷ್ಟು ತಗೊಂಡಿದ್ದೀವಿ.
ಹಾಂ ಹಾಂ ಹಾಂ,
ಮತ್ತು ಅಲ್ಲಿ ಜನಪ್ರತಿನಿಧಿಗಳ ಕೌಂಟ್ರು ಅಲ್ಲಿ ಒಂದು 400 ಜನ ಅಲ್ಲಿದ್ದಾರೆ.
VIP counters
VIP VVIP ಮತ್ತು ಪ್ರೆಸ್ಸು ಮೀಡಿಯಾದವರಿಗೂ ಒಂದು ಸಪ್ರೇಟ್ ಸಪ್ರೇಟಾಗಿ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಹಾಂ, ಓಕೆ ಓಕೆ.
ಹಾಂ, ಅಲ್ಲೂ ಹೆಚ್ಚು ಕಡಿಮೆ ಒಂದು 250-300 ಜನ ಅಲ್ಲೂ ಕೆಲಸ ಮಾಡ್ತಾ ಇದ್ದಾರೆ.
ಓ, ಹೆಚ್ಚು ಕಮ್ಮಿ ಒಂದು 2,500 ಜನ ವರ್ಕ್ ಮಾಡ್ತಾ ಇದ್ದೀರಾ ಅನ್ಬೋದು.
ಹೌದು, ಹಾಂ, 2,500 ಜನ ಲೇಬರ್ಸ್ ಇದ್ದಾರೆ.
ಓಕೆ, ಹೇಗೆ ಅನ್ಸುತ್ತೆ ನಿಮಗದು ಹೊಸ ಅನುಭವನ? ಮುಂಚೆ ಈ ಥರ ಯಾರು ಮಾಡಿದ್ರಾ?
ಇಲ್ಲ, ಮೊದಲು ಮಾಡಿದ್ವಿ 2017ರಲ್ಲೇ ಇವರು ಇದು ಮೈಸೂರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ನಮ್ಮ ಮುಖಾಂತರ ಮಾಡಿದ್ದಾರೆ ಇವರು, ಶಿವಣ್ಣ ಅಂತ ಇವರು ನವನೀತ್ ಕಟ್ರಸ ಮಾಡಿರೋದು.
ಹಾಂ ಹಾಂ, ಓ
ಈ ಸಲನೂ ಪುನಃ ಇವರು ಮಾಡ್ತಾ ಇದ್ದಾರೆ.
ಹಾಂ,
ನಮಗಿಲ್ಲ, ಈ ಥರದಲ್ಲಿ ತುಂಬ ಕೆಲಸ ಮಾಡಿದ್ದೀವಿ.
ಓಕೆ.
ಹೌದೌದು,
ಸೊ 2017ರ ಕನ್ನಡ ಸಾಹಿತ್ಯ ಸಮ್ಮೇಳನದ ಉಸ್ತುವಾರಿ ಕೂಡ ನೀವೇ ತಗೊಂಡಿದ್ರಿ.
ಹಾಂ, ನಾವು ಹೌದು,
ಸೊ ಹಾಗಾಗಿ ಈ ಸಲ ಮ್ಯಾನೇಜ್ ಮಾಡೋದು ನಿಮ್ಗೇನು ಕಷ್ಟ ಆಗಲಿಲ್ಲ.
ಹಾಂ, ಕಷ್ಟ ಏನಾಗಿಲ್ಲ. ಹೌದು,
ಓಕೆ, ಸೊ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಬೇರೆ ಇಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಓಕೆ ಓಕೆ, ಹಾಂ ಹಾಂ
ತುಂಬ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಯಾವುದೇ ರೀತಿಯ ಕುಂದುಕೊರತೆಗಳು ಏನಿಲ್ಲ, ಎಲ್ಲ ಥರದಲ್ಲೂ ವ್ಯವಸ್ಥೆ ಚೆನ್ನಾಗಿದೆ.
ಹಾಂ, thank you so much sir.
Okay, thank you so much.
Sir, ಈಗ ಬೈ ಚಾನ್ಸ್ ಇದನ್ನ ವಿಡಿಯೋ ನೋಡ್ತಾ ಇರೋರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು, ನಿಮಗೆ ಕ್ಯಾಟ್ರಿಂಗ್ ಕೊಡಬೇಕು ಅನ್ನೋದಾದ್ರೆ
ಹಾಂ, ಮೈಸೂರು ನವನೀತ್ ಕ್ಯಾಟ್ರರ್ಸ್ ಅಂತ ಇದೆ, ನವನೀತ್ ಕ್ಯಾಟ್ರರ್ಸ್.
ಮೈಸೂರು ನವನೀತ್ ಕ್ಯಾಟರರ್ಸ್, ಅವ್ರು
ಹೌದೌದು, ಹೌದು ಹೌದು, ಶಿವಣ್ಣ ಅವ್ರು ಮೇಯ್ನಾಗಿ ಶಿವಣ್ಣ ಅಂತ ಇದ್ದಾರೆ.
ಶಿವಣ್ಣ ಅವರು, ಅವ್ರ ನಂಬರ್ ಏನಾದರೂ ಹೇಳಕ್ಕೆ ಸಾಧ್ಯನಾ ಸರ್?
ಹೌದು, ಅವ್ರ ಮುಖಾಂತರ ಶಿವಣ್ಣ ಮೊಬೈಲಲ್ಲಿದೆ.
ಓಕೆ, ತಗೋತೀನಿ ಸರ್ ಹಾಗಿದ್ರೆ.
ಹಾಂ ಸರಿ,
ಸೊ ಅವ್ರ ನಂಬರ್ ಹಾಕ್ಬೋದಲ್ಲ ವಿಡಿಯೋ ಕೆಳಗೆ?
ಹಾಂ, ಹಾಕಿ ಹಾಕಿ, thank you.
Fine sir, thank you sir. ನೋಡಿದ್ರಲ್ಲ ಆತ್ಮೀಯರೇ, ಹೇಗೆ ನಿರಂತರವಾಗಿ 2,500ರಿಂದ 3,000 ಜನ ವರ್ಕ್ ಮಾಡ್ತಾ ಇದ್ದಾರೆ.
ನಿಜವಾಗ್ಲೂ ಇದು ಸಾಮಾನ್ಯವಾದ ವಿಷಯ ಅಲ್ಲ. 1.5ರಿಂದ 2 ಲಕ್ಷ ಜನಗಳು ಒಂದು ಟೈಮ್ಗೆ ಊಟ ಮಾಡ್ತಾ ಇದ್ದಾರೆ. 400ರಿಂದ 500 ಜನ ಮೂಲ ಅಡುಗೆ ಅವರಿದ್ದಾರೆ, ಸಹಾಯಕರು ಅವರು ಇವರೆಲ್ಲ ಸೇರಿ 2,500 ಜನ ಇದ್ದಾರೆ. ಹೆಚ್ಚು ಕಮ್ಮಿ ಒಂದು 3,000 ಜನ ಇದಕ್ಕೆ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಆತ್ಮೀಯ ಬಂಧುಗಳೇ, ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ನಮ್ಮ ಸರ್ಕಾರಕ್ಕೆ ಮತ್ತು ಈ ಒಂದು ಕಾರ್ಯಕ್ರಮ ಇಷ್ಟು ಮಟ್ಟಿಗೆ ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗಕ್ಕೆ ಮತ್ತು ಇಲ್ಲಿ ಬಂದು ಅಡುಗೆಯನ್ನ ಸಮರ್ಪಕವಾಗಿ ನಿರ್ವಹಣೆ ಮಾಡಿಕೊಡ್ತಾ ಇರ್ತಕ್ಕಂಥ ಎಲ್ಲ ಬಾಣಸಿಗರಿಗೂ ಎಲ್ಲ ಕೆಲಸದವ್ರಿಗೂ ಈ ಮುಖಾಂತರ ಒಂದು ಧನ್ಯವಾದವನ್ನು ತಿಳಿಸೋಣ. ನಿಜವಾಗ್ಲೂ ಇಂಥ ಕಾರ್ಯಕ್ರಮಗಳನ್ನು ನಾವಂತೂ ವೈಯಕ್ತಿಕವಾಗಿ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಡೀತಾ ಇರೋಂಥ ಇಂಥ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗೋದೇ ನಮ್ಮ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.